ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕೂದಲಿನ ಆರೈಕೆ ಬಗ್ಗೆ ತಿಳ್ಕೊಳ್ಳೋಣ. ಎಷ್ಟೇ ಟ್ರೈ ಮಾಡಿದ್ರೂ ನಿಮ್ಮ ಕೂದಲು ಉದ್ದ ಬೆಳೀತಿಲ್ವಾ? ಹಾಗಾದರೆ ಈ ಟಿಪ್ಸ್ನ ಫಾಲೋ ಮಾಡಿ. ಕೂದಲು ಉದುರುವ ಸಮಸ್ಯೆಗೆ ಮನೆಯಲ್ಲೇ ಇದೆ ಸಿಂಪಲ್ ಪರಿಹಾರ. ಸಾಮಾನ್ಯವಾಗಿ ಕೂದಲು ತೊಳೆಯುವಾಗ, ಶಾಂಪೂ ಹಾಕುವಾಗ, ಎಣ್ಣೆ ಹಚ್ಚುವಾಗ, ಬಾಚುವಾಗ ಕೂದಲು ಉದುರುತ್ತವೆ. ಹಾಗೆ ಕೂದಲು ಉದುರುವ ಸಮಸ್ಯೆಗೆ ನೀವು ತಿನ್ನುವ ಆಹಾರ, ನೀರು, ವಾತಾವರಣ ಹಾಗೆ ಇನ್ನಿತರ ಕಾರಣಗಳನ್ನು ನಾವು ಕಾಣಬಹುದು. ಕೂದಲು ಉದುರುವ ಸಮಸ್ಯೆಗೆ ನೈಸರ್ಗಿಕವಾಗಿ ಹೇರ್ ಪ್ಯಾಕ್ ಹಚ್ಚುವುದು ತುಂಬ ಮುಖ್ಯ. ಈ ಹೇರ್ ಪ್ಯಾಕ್ಗಳು ನತ್ತಿಯ ಮೇಲೆ ಕೂದಲು ಉದುರುವಿಕೆ ಸಮಸ್ಯೆಯನ್ನು ತಡೆಯಲು ತುಂಬ ಸಹಾಯಕವಾಗಿವೆ. ನೈಸರ್ಗಿಕ ಹೇರ್ ಪ್ಯಾಕ್ಗಳು ಹಲವು ಪ್ರಯೋಜನ ನೀಡುತ್ತವೆ. ಹೇರ್ ಪ್ಯಾಕ್ ಕೂದಲನ್ನು ಬಲಪಡಿಸುತ್ತದೆ ಹಾಗೂ ಕೂದಲ ತುದಿ ಒಡೆಯುವ ಸಾಧ್ಯತೆ ಕಡಿಮೆ ಮಾಡುತ್ತದೆ. ಅಗತ್ಯವಾದ ಪೋಷಕಾಂಶಗಳನ್ನು ಮತ್ತು ವಿಟಮಿನ್ಗಳನ್ನು ಒದಗಿಸುತ್ತದೆ. ಕೂದಲಿನ ಬೆಳವಣಿಗೆಗೆ ಸಹಾಯಕವಾಗಿದೆ. ಹಾಗಾದರೆ ಹೇರ್ ಪ್ಯಾಕ್ಗಳಲ್ಲಿ ಬೆಸ್ಟ್ ಹೇರ್ ಪ್ಯಾಕ್ಗಳ ಬಗ್ಗೆ ಬನ್ನಿ ತಿಳಿಯೋಣ. ಮೊದಲಿಗೆ ಹೇರ್ ಮಾಸ್ಕ್. ಈರುಳ್ಳಿ ಹೇರ್ ಮಾಸ್ಕ್. ಈರುಳ್ಳಿಯಲ್ಲಿರುವ ಸಲ್ಫರ್ ಕೂದಲಿನ ಬೇರುಗಳನ್ನು ಬಲಪಡಿಸುತ್ತದೆ ಹಾಗೂ ಕೂದಲಿನ ಬೆಳವಣಿಗೆಗೆ ಸಹಾಯಕವಾಗಿದೆ. ಇದಕ್ಕಾಗಿ ಒಂದು ಈರುಳ್ಳಿ ತೆಗೆದುಕೊಂಡು ಸಿಪ್ಪೆ ಸುಲಿದು ಚೆನ್ನಾಗಿ ತೊಳೆದುಕೊಂಡು ರುಬ್ಬಿಕೊಳ್ಳಿ. ನಂತರ ಈ ಪೇಸ್ಟ್ಗೆ ಎರಡು ಸ್ಪೂನ್ ಕೊಬ್ಬರಿ ಎಣ್ಣೆಯನ್ನು, ಎರಡು ಸ್ಪೂನ್ ನೆಲ್ಲಿಕಾಯಿ ಪುಡಿಯನ್ನು ಮಿಶ್ರಣ ಮಾಡಿ. ಇದಾದ ನಂತರ ಈ ಪೇಸ್ಟನ್ನು ನಿಮ್ಮ ಕೂದಲಿಗೆ ಹಚ್ಚಿಕೊಂಡು ಒಂದು ಗಂಟೆಗಳ ಕಾಲ ಹಾಗೆ ಬಿಟ್ಟು ನಿಮ್ಮ ಕೂದಲನ್ನು ಉಗುರು ಬೆಚ್ಚಗಿನ ನೀರಿನಿಂದ ಸ್ವಚ್ಛಗೊಳಿಸಿ. ನಿಮ್ಮ ಹತ್ರ ನಲ್ಲಿಕಾಯಿ ಪೌಡರ್ ಇಲ್ಲ ಅಂದರೆ ಆಲೋವೆರಾ ಜೆಲ್ ಕೂಡ ಯೂಸ್ ಮಾಡ್ಕೋಬಹುದು. ಈ ಹೇರ್ ಪ್ಯಾಕ್ನ ವಾರದಲ್ಲಿ ಎರಡು ಸಾರಿ ಯೂಸ್ ಮಾಡೋದ್ರಿಂದ ನಿಮ್ಮ ಕೂದಲು ದಟ್ಟವಾಗಿ ಉದ್ದವಾಗಿ ಬೆಳೆಯುತ್ತೆ. ನೆಕ್ಸ್ಟ್ ಹೇರ್ ಪ್ಯಾಕ್ ಅಗಸೆ ಬೀಜದ ಹೇರ್ ಪ್ಯಾಕ್. ಇದರಲ್ಲಿ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ vitamin E, vitamin B, omega three, fibre ಮತ್ತು ಕೂದಲಿಗೆ ಬೇಕಾದಂತಹ ಪೋಷಕಾಂಶಗಳನ್ನು ಸಹ ಇದು ಒಳಗೊಂಡಿದೆ. ಒಂದು ಲೋಟ ನೀರಿಗೆ ಎರಡು ಸ್ಪೂನ್ ಅಗಸೆ ಬೀಜವನ್ನು ಹಾಕಿ ಚೆನ್ನಾಗಿ ಐದು ನಿಮಿಷಗಳ ಕಾಲ ಕುದಿಸಿ. ಇದಾದ ನಂತರ ಒಂದು ಬೌಲ್ಗೆ ಜೆಲ್ಲನ್ನು ಸೋಸಿಕೊಳ್ಳಿ. ಸೋಸಿಕೊಂಡಿರುವ ಜೆಲ್ಗೆ ಎರಡು ಸ್ಪೂನ್ ಕೊಬ್ಬರಿ ಎಣ್ಣೆಯನ್ನು ಮಿಶ್ರಣ ಮಾಡಿ. ಈ ಮಿಶ್ರಣವನ್ನು ನತ್ತಿಗೆ, ಕೂದಲಿಗೆ ಹಚ್ಚಿ ಐದು ನಿಮಿಷಗಳ ಕಾಲ ಸ್ಮೂತಾಗಿ ಮಸಾಜ್ ಮಾಡಿ. ನಂತರ ಒಂದು ಗಂಟೆ ಬಿಟ್ಟು ನಿಮ್ಮ ಕೂದಲನ್ನು ವಾಶ್ ಮಾಡಿಕೊಳ್ಳಿ. ಈ ಹೇರ್ ಪ್ಯಾಕನ್ನು ವಾರದಲ್ಲಿ ಎರಡು ಬಾರಿ ಬಳಸುವುದರಿಂದ ನಿಮ್ಮ ಕೂದಲು ಉದುರುವುದು ನಿಲ್ಲುತ್ತದೆ ಹಾಗೂ ನಿಮ್ಮ ಕೂದಲು ದಟ್ಟವಾಗಿ ಉದ್ದವಾಗಿ ಬೆಳೆಯುತ್ತದೆ. ನೆಕ್ಸ್ಟ್ ಹೇರ್ ಪ್ಯಾಕ್ ಮೆಂತೆ ಹೇರ್ ಪ್ಯಾಕ್. ನಾಲ್ಕು ಸ್ಪೂನ್ ಮೆಂತೆಗೆ ಆರು ದಾಸವಾಳದ ಹೂ ಅಥವಾ ದಾಸವಾಳದ ಎಲೆಯನ್ನು ಮತ್ತು ಸ್ವಲ್ಪ ಕರಿಬೇವನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಳಿ. ನಂತರ ಈ ಪೇಸ್ಟ್ಗೆ ಕೊಬ್ಬರಿ ಎಣ್ಣೆ ಅಥವಾ ಬಾದಾಮ್ ಆಯಿಲನ್ನು ಮಿಶ್ರಣ ಮಾಡಿ. ಈ ಹೇರ್ ಪ್ಯಾಕನ್ನು ನಿಮ್ಮ ಕೂದಲಿಗೆ ಹಚ್ಚಿಕೊಂಡು ನಲವತ್ತೈದು ನಿಮಿಷಗಳ ನಂತರ ನಿಮ್ಮ ಕೂದಲನ್ನು ತೊಳೆದುಕೊಳ್ಳಿ. ಈ ಹೇರ್ ಪ್ಯಾಕನ್ನು ವಾರದಲ್ಲಿ ಒಂದು ಬಾರಿ ಮಾಡಿದರೆ ಸಾಕು, ನಿಮ್ಮ ಕೂದಲು ಉದುರುವುದು ನಿಲ್ಲುತ್ತದೆ ಹಾಗೂ ದಟ್ಟವಾಗಿ ಗಾಢವಾಗಿ ಬೆಳೆಯುತ್ತದೆ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇನ್ನಿತರ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.